ಸ್ನೇಹಿತರೆ, ಜಾತಿ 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 ಅಂತ ಇಡೀ ಭಾರತದಲ್ಲಿ ಜಾತಿ ಆಧಾರದಲ್ಲಿ ಎಲ್ಲ ನಡೀತಿರೋ ಹೊತ್ತಲ್ಲಿ, ಪೊಲಿಟಿಷಿಯನ್ಸ್ ಜಾತಿಯನ್ನ ದೊಡ್ಡ ಅಸ್ತ್ರವಾಗಿ ಬಳಸ್ತಿರೋ ಹೊತ್ತಲ್ಲಿ ಉತ್ತರ ಪ್ರದೇಶದ Yogi ಸರ್ಕಾರ ಜಾತಿ ಮೇಲೆ ಬ್ಯಾನ್ ಅನ್ನೋ ಗದಾ ಪ್ರಹಾರವನ್ನ ಪ್ರಯೋಗ ಮಾಡಿದೆ ಸಾರ್ವಜನಿಕವಾಗಿ. ಅದರಲ್ಲೂ ಕೂಡ ಪೊಲೀಸ್ ರೆಕಾರ್ಡ್ ಅಲ್ಲಿ ಜಾತಿಯನ್ನ ಬ್ಯಾನ್ ಮಾಡಿದಂಗಾಗಿದೆ. ಈಗ ಜಾತಿಯನ್ನೇ ಬಳಸ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಪಾಲಿಟಿಕ್ಸ್ ಮಾಡೋ ಪೊಲಿಟಿಕಲ್ ಪಾರ್ಟಿಗಳು ಜಾತಿ ಆಧಾರಿತವಾಗಿ ಪೊಲಿಟಿಕಲ್ ರ್ಯಾಲಿಗಳನ್ನೇ ನಡೆಸೋ ಹಾಗಿಲ್ಲ ಮತ್ತು ಪೊಲೀಸ್ ರೆಕಾರ್ಡ್ ನಲ್ಲೂ ಜಾತಿ ಹೆಸರನ್ನ ಬಳಸೋ ಹಾಗಿಲ್ಲ ಅಂತ ಹೇಳಿದೆ. ಸೆಪ್ಟೆಂಬರ್ 16ರ ಅಲಹಾಬಾದ್ ಹೈಕೋರ್ಟ್ ಆದೇಶ ಉಲ್ಲೇಖ ಮಾಡಿ ಭಾನುವಾರ ತಡರಾತ್ರಿ Yogi ಸರ್ಕಾರ ಈ ಆದೇಶ ಹೊರಡಿಸಿದೆ. ಜಾತಿಯಿಂದ ಸಮಾಜದಲ್ಲಿ ಸಂಘರ್ಷ ಆಗುತ್ತೆ, ರಾಷ್ಟ್ರೀಯ ಏಕತೆಗೆ ಧಕ್ಕೆ ತರ್ತಾ ಇದೆ, ಇದು ಸಾರ್ವಜನಿಕ ಸುವ್ಯವಸ್ಥೆಗೂ ಸವಾಲಾಗಿದೆ ಅಂತ ಉಲ್ಲೇಖ ಮಾಡಿದೆ. ಇದರಲ್ಲಿ ಸುಮಾರು 10 ನಿರ್ದೇಶನಗಳನ್ನ ಕೊಡಲಾಗಿದೆ. ಇದರ ಪ್ರಕಾರ ಪೊಲೀಸ್ ದಾಖಲೆಗಳಲ್ಲಿ ಜಾತಿ ಆಧಾರಿತ ಗುರುತುಗಳನ್ನ ಮತ್ತು ಜಾತಿ ಆಧಾರಿತ ಚಿಹ್ನೆಗಳನ್ನ ಸಾರ್ವಜನಿಕವಾಗಿ ಪ್ರದರ್ಶನ ಮಾಡೋದು ಬ್ಯಾನ್ ಮಾಡಲಾಗಿದೆ. ಹಾಗೆ ವಾಹನಗಳಲ್ಲಿ ಜಾತಿ ಹೆಸರು ಬರೆಸೋ ಹಾಗಿಲ್ಲ. ಹಾಗೆ ಜಾತಿಯನ್ನ ವೈಭವೀಕರಿಸುವ ರೀತಿ ತಮ್ಮ ಊರಿನ ಮುಂದೆ, ಎಸ್ಟೇಟ್ ಮುಂದೆ ಸೈನ್ ಬೋರ್ಡ್ ಹಾಕೋ ಹಾಗಿಲ್ಲ. ಇದ್ರೆ ಕೂಡಲೇ ಅದನ್ನು ತೆಗೆಸಬೇಕು. ಅಲ್ಲದೆ ಸಾಮಾಜಿಕ ಮಾಧ್ಯಮಗಳ ಮೂಲಕ ಜಾತಿ ದ್ವೇಷವನ್ನ ಹರಡಂಗಿಲ್ಲ, ಜಾತಿ ಭಾವನೆಗಳನ್ನ ಪ್ರಚೋದಿಸುವ ಹಾಗಿಲ್ಲ, ಯಾವುದೇ ಕೆಲಸವನ್ನು ಮಾಡೋ ಹಾಗಿಲ್ಲ ಜಾತಿಗೆ ಸಂಬಂಧಪಟ್ಟಂತೆ. ಹಂಗೇನಾರು ಮಾಡಿದ್ರೆ ಕಠಿಣ ಕ್ರಮ ತಗೊಳ್ಬೇಕು ಅಂತ ಕೂಡ ಆದೇಶದಲ್ಲಿ ಹೇಳಲಾಗಿದೆ. ಪ್ರಸಕ್ತ ಆಗುಹೋಗುಗಳ ಸಂಪೂರ್ಣ ಮಾಹಿತಿಗೆ MasthMagaa YouTube channel check ಮಾಡಿ, ಸಬ್ಸ್ಕ್ರೈಬ್ ಮಾಡಿ.